So guys, welcome back with another videos and date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ಮಂಜಣ್ಣನ ಓಪನ್ ಚಾಲೆಂಜ್ ಕೂಡ ಇದೆ, ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ.
ಎದುರಾಳಿ ಜೋಡಿಯ ಹಲಗೆಯಲ್ಲಿರುವ ಕೆಸರನ್ನು ಹಾಳು ಮಾಡುತ್ತಾ
ಸಿಂಪಲ್. ಅಯ್ಯೋ
ತಮ್ಮ ಹಲಗೆಯಲ್ಲಿರುವ ಕೆಸರನ್ನು ಕಾಪಾಡಿಕೊಳ್ಳಬೇಕು.
ಪಾಪ, ಶುರು ಆಯಿತು
ಯಾಕಣ್ಣ ಅದು ಕಾಣಿಸ್ತಾ ಇಲ್ವಾ ನಿಮ್ಗೆ?
ಅಷ್ಟೇ.
ಎಲ್ಲಾರು ಮಾಡ್ಬೇಕು ಆಡಿದ್ರೆ.
ಓಪನ್ ಚಾಲೆಂಜ್ ಆಗತ್ತಾಗಿ ಯಾರನ್ನೂ ಬಿಡ್ತಲ್ಲ ಮಂಜಣ್ಣ. ಆ್ಯಕ್ಚುಲಿ ಒಂದೇನಪ್ಪ ಅಂದರೆ ಮಂಜಣ್ಣ ಗೇಮ್ ಅಂತ ಬಂದರೆ ಡಿಫ್ರೆಂಟ್ ಪರ್ಸನ್ ಅಂತಲೇ ಹೇಳ್ಬೋದು. ಗೇಮ್ಗೆ ಏನು ಬೇಕೋ ಅದ್ರ ತಕ್ಕಂತೆ ಆಟ ಆಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವ್ರದ್ದು ಓನ್ ವೇ ಇದೆ, ಅದು ಕೆಲವೊಬ್ರಿಗೆ ಇಷ್ಟ ಆಗ್ಬೋದು, ಕೆಲವೊಬ್ರಿಗೆ ಇಷ್ಟ ಆಗದೇ ಕೂಡ ಇರ್ಬೋದು. ಆ್ಯಂಡ್ ಇಲ್ಲಿ ಕ್ಲಿಯರ್ ಆಗಿ ಟಾಸ್ಕ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಪ್ರೊಟೆಕ್ಷನ್ ಕೂಡ ಮಾಡ್ಕೋಬೇಕು ಅಂತ ಬಂದಾಗ ನಿಮ್ಗೆ ಗೊತ್ತಿದೆ ಯಾವ ಥರ ಆಗುತ್ತೆ ಏನು ಕತೆ ಅಂತ, ಅದೇ ಆಗ್ತಿರುವಂಥದ್ದು. ಆ್ಯಂಡ್ ಅಗೇನ್ ಇಲ್ಲಿ ಟೀಮ್ ಅಪ್ ಮಾಡ್ಕೋತಾರ ಏನು ಕತೆ ಕಾದು ನೋಡಬೇಕಾಗುತ್ತೆ. ಸೊ ಟೀಮ್ ಅಪ್ ಮಾಡ್ಕೊಂಡ್ರೆ ಇಂಟ್ರೆಸ್ಟಿಂಗ್ ಆಗಿ ಕೂಡ ಹೋಗ್ಬೋದು, ಕಾದು ನೋಡೋಣ. ಆ್ಯಂಡ್ ಇಲ್ಲಿ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಸದ್ಯಕ್ಕಂತೂ ನಮ್ಮ ಮೋಕ್ಷಿತ ಅಳೋ ರೀತಿ ಇದೆ. ಪಾಪ ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದಾರೆ, ಅದನ್ನು ಹಾಳು ಮಾಡುವಂಥ ಕೆಲಸ ನಡೀತಿದೆ. ಇಲ್ಲಿ ನಿಮಗೆ ಪಿಂಕ್ ಕಲರ್ ಆಗ್ಬೋದು, ಗ್ರೀನ್ ಕಲರ್ ಆಗ್ಬೋದು, ಮತ್ತು ಬ್ಲೂ ಕಲರ್ ಆಗ್ಬೋದು. ಇಷ್ಟು ಟೀಮ್ ಕೂಡ ಟಾರ್ಗೆಟ್ ಮಾಡೋ ರೀತಿ ಕಾಣಿಸ್ತದೆ. ಹಿಂದೆ ನಮ್ಮ ಮಂಜಣ್ಣ ಕೂಡ ಇದ್ದಾರೆ. ಸೊ ಎಲ್ಲರೂ ಕೂಡ ಒಂದು ಸಲ ಎಲ್ಲರೂ ಒಟ್ಟಿಗೆ ಟಾರ್ಗೆಟ್ ಮಾಡೋಂಗೆ ಕಾಣಿಸ್ತಿದೆ. ಪಾಪ ಅದಕ್ಕೆ ಎಷ್ಟೊಂದು ರಿಯಾಕ್ಷನ್ ಇರುವಂಥದ್ದು. ಆ್ಯಂಡ್ ಇದಾದ ಮೇಲೆ ನೀವು ಅಬ್ಸರ್ವ್ ಮಾಡ್ಬೋದು ಈ ಸ್ಕ್ರೀನಲ್ಲಿ ಆಲ್ರೆಡಿ ಸುಮಾರು ಎಲ್ಲ ಕಿತ್ತು ಎಲ್ಲ ಬಿಸಾಕಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ನಮ್ಮ ಧನರಾಜ್ ಮತ್ತು ನಮ್ಮ ಸುರೇಶ್ ಇವರಿಬ್ಬರು ಕೂಡ ಸ್ವಲ್ಪ ಕಿತ್ತಾಡ್ತಿರೋದು ಕಾಣಿಸ್ತಾ ಇದೆ, ಏನು ಮಾಡ್ತಾರೋ ಕಾಣೆ. ಆ್ಯಂಡ್ ಇಲ್ಲಿ ನಮ್ಮ ಮಂಜಣ್ಣ ಅವರು ನಮ್ಮ ಇವರು ಧರ್ಮಕೀರ್ತಿ ಅವರು ಇದ್ದಾರಲ್ಲ, ಸೊ ಅವ್ರನ್ನ ಹಾಳು ಮಾಡ್ತಿದ್ದಾರೆ ಫುಲ್ ಕಂಪ್ಲೀಟು. ಆ್ಯಂಡ್ ಈ ಸ್ಕ್ರೀನ್ ನೋಡಿದ್ರೆ ಅನುಷ್ ಅವ್ರನ್ನು ಕೂಡ ನಮ್ಮ ಮಂಜಣ್ಣ ಟಾರ್ಗೆಟ್ ಮಾಡ್ತಿರುವಂಥದ್ದು. ಆಲ್ಮೋಸ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ, ಈ ಸ್ಕ್ರೀನ್ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ ಮಂಜಣ್ಣ ಯಾರನ್ನೂ ಬಿಟ್ಟಿಲ್ಲ ಆಲ್ಮೋಸ್ಟು. ಆ್ಯಂಡ್ ಇಲ್ಲಿ ನಮ್ಮ ಗೌತಮ್ ಇವ್ರದ್ದು ಅಷ್ಟು ಕ್ಲೀನಾಗಿರೋದು ಮೊದಲು ಕ್ಲಿಪ್ ಹಾಕಿರ್ತಾರೆ ಅನಿಸುತ್ತೆ. ಆ್ಯಂಡ್ ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು ಎಲ್ಲರನ್ನೂ ಕಿತ್ತಿ ಬಿಸಾಕ್ತಿರುವಂಥದ್ದು, ಮಂಡ್ಯನ ಕಿತ್ತಿ ಕಿತ್ತಿ ಬಿಸಾಕ್ತಿದ್ದಾರೆ ನಮ್ಮ ಮಂಜಣ್ಣ. ಸೊ ಗೇಮ್ ಅಂತ ಬಂದರೆ ಡಿಫ್ರೆಂಟ್ ಪರ್ಸನ್ ಅಂತ ಹೇಳಿದಾರೆ, ಇದಕ್ಕೇನು ಹೇಳುವಂಥದ್ದು ಮುಲಾಜೆ ಇಲ್ಲ ಗುರು, <laughs> ಸೀರಿಯಸ್ಲಿ. ಪಾಪ ಮೋಕ್ಷಿತ ರಿಯಾಕ್ಷನ್ ನೋಡಿ ಹಂಗೆ ಕ್ರೇಜ್ ಇದೆ. ಆ್ಯಂಡ್ ಇಲ್ಲಿ ನೋಡ್ರೆ ನಿಮಗೆ ನಮ್ಮ ಧನರಾಜು ಕೂಡ ಸಿಕ್ಕಾಪಟ್ಟೆ ಕಷ್ಟಪಡ್ತಿದ್ದಾರೆ ಎಲ್ಲರನ್ನೂ ಎಳೆದು ಎಳೆದು ಮಡಗೋಕ್ಕೆ. ಬಟ್ ಕಷ್ಟ ಇದೆ, ಪ್ರೊಟೆಕ್ಷನ್ ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ಒಬ್ಬರಾದರೆ ಸರಿ, ಇಬ್ಬರು ಮೂರು ಜನ ಬಂದರೆ ಹೆಂಗೆ ಈ ಗೇಮ್ ಮೇ ಬಿ ಯಾರಿಗೂ ಒಂದು ಇದು ಬರಲ್ಲ ಅಂತ ಅನಿಸುತ್ತೆ, ರಿಸಲ್ಟ್ ಬರಲ್ಲ ಅನಿಸುತ್ತೆ. ಯಾಕಂದರೆ ಟೀಮ್ ಅಪ್ ಮಾಡಿಕೊಂಡ್ರೆ ಮಾತ್ರ ಒಂದು ಚಾನ್ಸ್ ಇದೆ, ಇಲ್ಲ ಅಂದರೆ ಕಷ್ಟ ಇದೆ ಅನಿಸುತ್ತೆ ಇದು. ಸೊ ನೋಡೋಣ. ಆ್ಯಂಡ್ ಇಲ್ಲಿ ನೀವು ಲಾಸ್ಟ್ ನೋಡಿದ್ರೆ ನಮ್ಮ ಧರ್ಮ ಇಟ್ಕೊಂಡಿದ್ದಾರೆ, ಸ್ವಲ್ಪ ಬೀಳೋ ಹಂಗಿದೆ ಲಾಸ್ಟಲ್ಲಿ, ಸ್ವಲ್ಪ ನೋಡ್ಕೊಂಡು ಆಡಬೇಕು. ಆ್ಯಂಡ್ ಇಲ್ಲಿ ನಮ್ಮ ಗೌತಮಿ ನೋಡಿದ್ರೆ ನಮ್ಮ ಮಂಜಣ್ಣ ಗೌತಮಿಯವ್ರನ್ನೂ ಬಿಟ್ಟಿಲ್ಲ ಅಂತ ಅನಿಸುತ್ತೆ. ನೋಡಬೇಕು ಏನೇನು ಮಾಡ್ತಾರೆ ಎಪಿಸೋಡಲ್ಲಿ ಅಂತ. ಒಟ್ನಲ್ಲಿ ನನಗೇನಪ್ಪ ಅನ್ಸೋದೇನೆಂದರೆ ನಮ್ಮ ಮಂಜಣ್ಣ ಈ ಗೇಮ್ ಅಂತ ಬಂದಾಗ ಈ ಥರ ಗೇಮ್ ಆಡೋಂಥ ಚೆನ್ನಾಗಿದೆ. ಈ ಟೀಮಪ್ ಎಲ್ಲ ಮಾಡ್ಕೋಬಾರ್ದು, ಆಲ್ರೆಡಿ ನಾಮಿನೇಷನ್ಗೆಲ್ಲ ಇತ್ತಲ್ಲ ಆ ಥರ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಈ ಥರ ಇವಾಗ ಸುದೀಪ್ ಅಣ್ಣನೇ ಹೇಳ್ದಂಗೆ ಟೀಮಪ್ ಅನ್ನೋದು ತಪ್ಪಲ್ಲ ಅಂತ ಆಗಿದೆ. ಸೊ ಅದನ್ನೇ ಕ್ಯಾರಿ ಮಾಡಿದ್ರು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. Because ಇಂಥ ಟಾಸ್ಕ್ಗಳಲ್ಲಿ ಟೀಮಪ್ ಅವಶ್ಯಕತೆ ಇದ್ದೇ ಇರುತ್ತೆ. Because ಇಲ್ಲ ಅಂದರೆ ಎಲ್ಲರೂ ಕೂಡ ಒಂದೇ ಸಲ ಬಂದು ಹಾಳು ಮಾಡಾಕ್ತಾರೆ. ಸೊ ಒಬ್ಬರನ್ನ ಕಂಟ್ರೋಲ್ ಮಾಡ್ಬೋದು, ಇನ್ನು ಎಷ್ಟು ಜನ ಕಂಟ್ರೋಲ್ ಮಾಡೋಕ್ಕಾಗುತ್ತೆ? ಇಬ್ಬರು ಮೂರು ಜನ ಮುಗೀತು ಕಂಪ್ಲೀಟು. ಸೊ ನೋ ರಿಸಲ್ಟ್ ಆಗುವಂಥ ಸಾಧ್ಯತೆ ಕೂಡ ಇದೆ. ಇವಾಗ ಪ್ರೋಮೋದಲ್ಲಿರುವಂಥ ಮಾತುಗಳಿಗೆ ಒಂದಿಷ್ಟು ರಿಯಾಕ್ಷನ್ ಮತ್ತು ಎಕ್ಸ್ಪ್ಲೇನ್ ಮಾಡ್ತಾ ಹೋಗೋಣ ಬನ್ನಿ.
ಎದುರಾಳಿ ಜೋಡಿಯ ಹಲಗೆಯಲ್ಲಿರುವ ಕೆಸರನ್ನು ಹಾಳು ಮಾಡುತ್ತಾ
ಸೊ ಹಾಳು ಮಾಡೋದು ಮೇನ್ ಅಷ್ಟೇ. ಅಯ್ಯೋ, ಆ್ಯಕ್ಚುಲಿ ನಮ್ಮ ಹನುಮಂತಣ್ಣ ಎಷ್ಟು ಸಲ ಬೀಳ್ತಾರೆ ಅಂತ ಗೊತ್ತಿಲ್ಲ ಬಿಗ್ ಬಾಸ್ ಮೇಲೆ. ಅವತ್ತು ಗೇಮಲ್ಲೂ ಪಟ್ ಪಟ್ ಅಂತ ಬಿದ್ದರು. ಮಾತ್ರ ಗೇಮ್ ಅಂತ ಬಂದರೆ ಅಷ್ಟೇ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಆಡುವಂಥ ವ್ಯಕ್ತಿ ಅಂದರೆ ನಮ್ಮ ಹನುಮಂತಣ್ಣ ಅಂತ ಹೇಳ್ಬೋದು.
ತಮ್ಮ ಹಲಗೆಯಲ್ಲಿರುವ ಕೆಸರನ್ನು ಕಾಪಾಡಿಕೊಳ್ಳಬೇಕು.
ಸೊ ಕಾಪಾಡ್ಕೊಳ್ಳೋಂಥದ್ದು ಇದೆ ಅಂದಾಗ ಒಂದಿಷ್ಟು ಪ್ರೊಟೆಕ್ಷನ್ಗೋಸ್ಕರ ಮಾಡ್ತಾರೆ, ಅದು ಎಡವಟ್ಟುಗಳು ಹಾಗೆ ಹೋಗುವಂಥದ್ದು.
ಯಾಕಣ್ಣ ಅದು ಕಾಣಿಸ್ತಾ ಇಲ್ಲ ನಿಮಗೆ?
ಸೊ ನಮ್ಮ ಯಾರಿಗೋ ಹೇಳಿರುವಂಥದ್ದು ಕ್ಯಾಪ್ಟನ್ ಅದು ಕಾಣಿಸ್ತಾ ಇಲ್ಲ ಅಂದ್ಬಿಟ್ಟು ಏನೋ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ.
ಎಲ್ಲ
ಸೊ ಹೇಗೆ ನಮ್ಮ ಮಂಜಣ್ಣ ಕೋಪ ಮಾಡ್ಕೊಂಡು ನೀವು ಮಾಡ್ರಿ ನೀವು ಮಾಡಿ ಅಂದ್ಕೊಂಡು
ಮಾಡ್ಬೇಕು ಆಡಿದ್ರೆ.
ಅನುಷ್ ಅವರು ಅದನ್ನು ಹೇಳ್ಬಾರ್ದು ಅಂತ ಅನ್ಕೋತೀನಿ, because ಅವ್ರ ಇಷ್ಟ, ಯಾರನ್ನ ಬೇಕಾದ್ರೂ ಟಾರ್ಗೆಟ್ ಮಾಡ್ಬೋದು. ಅಂದರೆ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ಯಾರನ್ನೊಬ್ಬರನ್ನ ಟಾರ್ಗೆಟ್ ಮಾಡಿಲ್ಲ, ಸೊ ನಮ್ಮನ್ನು ಮಾತ್ರ ಟಾರ್ಗೆಟ್ ಮಾಡ್ತಾರೆ ಅಂದ್ಬಿಟ್ಟು ಹಂಗೆ ಅಂತ ಹೇಳಿದ್ದಾರೆ ಅನುಷಾ. ಅದಕ್ಕೆ ಮಂಜಣ್ಣ ಈ ರಿಯಾಕ್ಷನ್ ಕೊಟ್ಟಿರುವಂಥದ್ದು ಪರ್ಫೆಕ್ಟ್ ಅನಿಸುತ್ತೆ
ಮಂದಿ ಪಾರ್ಸುಗಳು ಎತ್ತೀರಿ ಯಾರು ಪ್ರಶ್ನೆ ಮಾಡಕ್ಕೆ? ನಮ್ಮ ಆಟ ನಾವು ಆಡ್ತೀವಮ್ಮ.
ಅಷ್ಟೇ. ಎಲ್ಲರೂ ಅವ್ರವ್ರ ಆಟ ಆಡಿದ್ರೆ ಮುಗ್ದೋಯ್ತು. ಬಟ್ ಸ್ವಲ್ಪ ಹುಷಾರಾಗಿ ಆಡಬೇಕು. ವಾವ್,
ಇಂದು ರಾತ್ರಿ 9:30ಕ್ಕೆ.
ಕ್ರೇಜ್ ಇದೆ ಒಟ್ಟಿನಲ್ಲಿ. ಇವತ್ತಿನ ಎಪಿಸೋಡಲ್ಲಿ ಒಳ್ಳೆ ಟಾಸ್ಕ್ ಲೋಡಿಂಗ್ ಅಂತ ಅನ್ಸುತ್ತೆ. ಅಗೇನ್ ಈ ಸೀಸನ್ ಒಂದು 2 ವಾರದಿಂದ ತುಂಬ ಚೆನ್ನಾಗಿ ಹೋಗ್ತದೆ, because ಟಾಸ್ಕ್ಗಳು ತುಂಬ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಅದಕ್ಕೆ ತಕ್ಕಂತೆ ಬಿಗ್ ಬಾಸ್ ಮಾಡಿದ ಸ್ಪರ್ಧೆಗಳು ಕೂಡ ಚೆನ್ನಾಗಿ ಒಂದು ಎಫರ್ಟ್ ಆಗ್ತಾ ಇದ್ದಾರೆ. ಸೊ ಎಲ್ಲರೂ ಕೂಡ ಈಕ್ವಲಾಗಿ ಎಫರ್ಟ್ ಆಗ್ತಾರೆ, ಅದು ನೋಡೋಕೆ ತುಂಬ ಇಷ್ಟ ಆಗ್ತದೆ. ನೋಡೋಣ ಏನೇನು ಮಾಡ್ತಾರೆ ಏನು ಕತೆ ಅಂತ. ನಿಮ್ಗೆ ಅನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.